కొంచెం స్పీడ్ పోతే కొంచెం స్టక్ స్టక్ అయినట్టు అనిపిస్తుంది.
ಇರಿ ಇರಿ, ನೀವಿರಿ. ಅಲ್ಲ ಅಲ್ಲ, ಸ್ವಲ್ಪ ಕೊಡ್ರಿ ಇನ್ಫಾರ್ಮೇಶನ್ ಕೊಟ್ಟರೆ ಎಲ್ಲಿ ಬಾ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ವರದರಾಜ್ ಗೌಡ.
ವರರಾಜ್ ಗೌಡ.
ಹಾಂ,
ಇದು ಎಲ್ಲಿ ಲೊಕೇಶನ್ ಎಲ್ಲಿ ಅದು?
ಹೌದು,
ಇದು ಊರು ಎಲ್ಲಿ ಲೊಕೇಶನ್, ದೇವಸ್ಥಾನ?
ಕೋಡಲ್ ದೇವಸ್ಥಾನ, ಗಡ್ಡೆ ಬಸವೇಶ್ವರ, ಸಿದ್ಧಲಿಂಗ ಸ್ವಾಮಿ.
ಹ್ಞೂ, ಗಡ್ಡ ಬಸವೇಶ್ವರ ಸಿದ್ಧಲಿಂಗ ಸ್ವಾಮಿ.
ಆಯ್ತು, ವರ್ಷ ಇದೇ ಪ್ರಕಾರನೇ ಜಾತ್ರೆ ನಡೀತದ.
ವರ್ಷ ವರ್ಷ ಇದು ಜಾತ್ರೆ ಜಾತ್ರೆ ನಡೀತದೆ.
ಹಾಂ, ಇಲ್ಲಿಗೆ ಐದನೇ ತಾತ್ನವ್ರು ಇವ್ರು ಸಿದ್ಧಲಿಂಗ ಸ್ವಾಮಿಗಳು.
ಓಕೆ. ಹಾಂ ಹಾಂ,
ಹ್ಞೂ, ಅಲ್ಲಿದ್ದ ನಡೆದ್ ನೋಡಿ, ಐದುನೂರು ವರ್ಷದಿಂದ ನಡೆದದ.
ಹೌದೌದು.
ಹಾಂ,
ಓಕೆ. ಈ ಜಾತ್ರೆಗೆ ಎಷ್ಟು ಜನ ಬರ್ತಾರೆ, ಎಲ್ಲಿದ್ದಿದ್ದು ಬರ್ತಾರೆ?
ಏ ಲಕ್ಷಾನುಗಟ್ಲೆ ಬರ್ತಾರೆ.
ಹ್ಞೂ ಹ್ಞೂ.
ಹಾಂ, ಒಂದೇ ದಿನನೇ ಒಂದು ಹತ್ತು ಕ್ವಿಂಟಲ್ ಹಸನನ್ನು ಇರ್ತದೆ ನೋಡಿ.
ಅಬ್ಬಬ್ಬಬ್ಬ.
ಹಾಂ, ಅಕ್ಕಿ ಬಂತು, ಮತ್ತು ಇದು ಆ, ಉಗ್ಗಿ ಸಜ್ಜಕ್ಕೆ ಹತ್ತು ಕ್ವಿಂಟಲ್ ಒಂದಿನ ತೇರಿನ ದಿವಸ.
చేరింది.
ಮತ್ತು ಆ ದಿನ ಅದು ದಿನ ಎರಡು ಕ್ವಿಂಟಲ್ ಬ್ಯಾರೆ ನಡ್ಯ ನಡೀತದ ಏನಪ್ಪ.
ಹೌದು.
ಇಪ್ಪತ್ತು ಇಪ್ಪತ್ತು ದಿವಸ.
ಆ, ಈ ಹದಿನೈದು ಇಪ್ಪತ್ತು ದಿನ ಪುರಾಣ ನಡೀತದ, ಅವ ಹನ್ನೊಂದು ದಿನ ಏನಪ್ಪ.
ಹೌದು. ಹ್ಞೂ ಹ್ಞೂ.
ಮತ್ತು ಇದು ಈಗ ಜಾತ್ರೆ ಆದ್ರೂ ತೀರ ಆದ್ರೆ ನಿನ್ನ ಇವತ್ತು ನಿನ್ನೆ ಅಮಾವಾಸ್ಯೆ ದಿನ ಬರ್ತದೆ ಮಂದಿ.
ಇವತ್ತು ಬರುವಾಗ
ಹಾಂ
ಇವತ್ತು ಪರ್ವ ಮಾಡ್ತಾರೆ, ಪರ್ವಿಗೊಂದು ಸಾವಿರಾರು ಮಂದಿ ಇರ್ತಾರ ಏನಪ್ಪ.
ಹಾಂ ಹಾಂ. ಹೌದೌದು.
ವರ್ಷ ಬಡ್ಡಲಿದ್ದ ಬಂದದ ತಾತನವ್ರು ಮೊದಲು ಏನಪ್ಪ.
ಹೌದು.
ಇವರು ಐದನೇ
ಇವಾಗ ಏನೇನೈತೆ ಇವಾಗ? ಇವಾಗ ಏನೇನೈತೆ?
ಎಲ್ಲ ಅದು ನಡೆದ್ ನೋಡಿ ಎಲ್ಲ. ಮೊನ್ನೆ ಕಲ್ತುಂಡಿಂದ ಅದು ಇವತ್ತು
ಕಲ್ ತುಂಡಾದ್ರಿ ಇವತ್ತು.
ಇವತ್ತು.
ಕಲ್ತುಂಡಿಂದ ಅದ. ಮೊನ್ನೆ ಕಲ್ಲು ಎತ್ತದಿತ್ತು, ನಿನ್ನೆ ಇದೆಲ್ಲ ಕಳಸ ಗಿಳಸ ಹೋಗೋದ ಅದ, ಪುರಾಣ ಅದ, ಎಲ್ಲ ಓಸವ.
ಹಾಂ. ಹೌದು.
ಐದು ದಿನ ಅದ ನೋಡಿ ಒಟ್ಟು.
ಕಲ್ ತುಂಡಿ ಕಲ್ ತುಂಡ್ನ್ಯಾಗ ಗೆದ್ರ ಬಂಗಾರ ಇಟ್ಟಾರ.
ಹೌದು.
ಬಂಗಾರ ಇಟ್ಟಾರ.
ಫಸ್ಟ್ನೇ ಪ್ರೈಸು ಆರ್ಮಸ್ ಬಂಗಾರ,
ಹಾಂ.
ಹ್ಮ್.
ಸೆಕೆಂಡ್ನೇ ಪ್ರೈಸು ಐವತ್ತು ಸಾವಿರ ರೂಪಾಯಿ.
Okay okay right. Public చేసలేదన్న video నీకు అర్థమైంది. Okay, round round.
ನೀವ್ಯಾರು ಪ್ರೆಸ್ನವ್ರ?
ಅಲ್ಲ, ನನ್ನ ಎಂಪೈರ್ ಆ್ಯಂಕರ್.
ಏ ಆತ ಎತ್ತು ವಾದರ್ಶ ಎಳಸಕ್ ಬಂತ ನೋಡಿಲ್ಲಲ್ಲ.
ಹಾ, ರೈಟ್.
ಹ್ಞೂ.
ವಾದರ್ಶ ಮತ್ತೆ ಅಲೌನ್ಸ್ ಮಾಡಿದ್ ಯಾರು?
పో పో పర్లేదు, పో పో పో. తర్వాత పబ్లిక్.
ಸರಿ.
ಅದಕ್ಕೆ ನೀವು
ಅರೆ.
ಅಣ್ಣ, ಒಂದು ನಿಮಿಷ.
ದರ್ಶಕರು ಪೂಜೆ ಮಾಡ್ತಿದ್ದೀವಿ.
ಪೂಜೆ ಆದ್ಮೇಲೆ ತೆಗೀರಿ. ಯಾವ channel?
Racing Bulls, Racing Bulls.
ರೇಸಿಂಗು ಸಂಪರ್ಕ.
ನಾವು ಪೂಜಾರಿ, ನಾವು ಪೂಜಾರಿ ಸರ್.
ಹಾಂ ಹಾಂ.
ನಮ್ಮ ಅಪ್ಪ ಸರ್.
ಏನೋ ಮಾತಾಡ್ತಾರೆ.
ಹ್ಞೂ.
ನಮ್ಮ ಅಪ್ಪ
ಪೂಜೆ ಮಾಡ್ಲ ಅಂತ ಹೇಳಿದಾರೆ.
ಪೂಜೆ ಮಾಡ್ತೀವಿ.
ಪೂಜೆ ಮಾಡಿಲ್ಲ.
ಇವರು ಪೂಜಾರಿ, ಇವರು ಇವರು ಪೂಜಾರಿ.
ಹಾಂ ಹಾಂ
ನಾವು ಗುರುಮಠ ತಾಪನ ಪೂಜೆ ಮಾಡ್ತಿದ್ರಂತೆ ಅತ್ಯಾಕರೆ.
ಹಾಂ ಹಾಂ.
ಹ್ಮ್ ವಲ್ಲ.
ಹಾಂ, ನೋಡು.
ಇದು ಗುರುಮಠ ರೀ ಬಂದು ಇಲ್ಲಿ ಅಪ್ಪರ ಪೂಜೆ.
ಹಾಂ.
ಹ್ಮ್ ಅಪ್ಪರ ಪೂಜೆ ಮಾಡತ್ತಿದ್ದಾರೆ. ಗುರುಮಠ ಇದು. ಹ್ಮ್. ಗುರುಮಠ.
కనిపిస్తుంది లాస్ట్లో మనం వీడియో తీసేటప్పుడు పుస్తకం ఇట్లా జారిపోతుంది, అట్లా కనిపిస్తుంది.